ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season eleven ಇನ್ನ ಈ ಒಂದು ವಾರ ಕಳೆದರೆ ಸೆಲೆಬ್ರೇಷನ್ ವೀಕ್. ಸೆಲೆಬ್ರೇಷನ್ ವೀಕ್ ಅಂದರೆ ಎಲ್ಲ ಓಲ್ಡ್ ಕಂಟೆಸ್ಟೆಂಟ್ಗಳು ಬರ್ತಾರೆ, ಸೆಲೆಬ್ರೇಟ್ ಮಾಡೋದು, ಯಾರು ವಿನ್ನರ್ ಅಂತ ಅನೌನ್ಸ್ ಮಾಡೋದು ಅಷ್ಟೇ, ಮುಗೀತು ಬಿಗ್ ಬಾಸ್. ಓಕೆ, ಈ ವಾರ ಯಾಕೆ ಅಲ್ಲಿರುವಂತಹ ಎಂಟು ಸ್ಪರ್ಧಿಗಳಿಗೆ ಇಂಪಾರ್ಟೆಂಟ್ ಅಂತ ನೋಡೋದಾದರೆ, ಪ್ರತಿಯೊಂದು ಸೀಸನಲ್ಲೂ ಕೂಡ ಈ ಒಂದು ವೀಕು ತುಂಬ ತುಂಬ ಇಂಪಾರ್ಟೆಂಟು. ಕಾರಣ ಇಷ್ಟೇ, ಈ ಒಂದು ವಾರ ಯಾರು ತಮ್ಮ ವ್ಯಕ್ತಿತ್ವವನ್ನು ವಿಕಾಸಗೊಳಿಸ್ಕೊಂತಾರೆ, ತಮ್ಮ ವ್ಯಕ್ತಿತ್ವವನ್ನು ಆಯಿತಾ ತುಂಬ ಬೆಟ್ರು ಮಾಡ್ಕೊಳ್ತಾರೆ, ಗೇಮಲ್ಲಿ ಬೆಟ್ರು ಮಾಡ್ಕೊಳ್ತಾರೆ, ಹಾಗೆ ಅಲ್ಲಿ ಇರುವಂತಹ ಕಂಟೆಸ್ಟೆಂಟ್ಗಳ ಒಟ್ಟಿಗೆ ಎಷ್ಟು ಚೆನ್ನಾಗಿ ಬೆರೀತಾರೆ, ಇವೆಲ್ಲವೂ ಕೂಡ ಮ್ಯಾಟ್ರ್ ಆಗುತ್ತೆ. ಯಾಕೆಂದರೆ ಈ ಒಂದು ವೀಕ್ ಬಂದ್ಬಿಟ್ಟು ತುಂಬ ತುಂಬ ಇಂಪಾರ್ಟೆಂಟು ಅಲ್ಲಿರುವಂತಹ ಎಂಟು ಸ್ಪರ್ಧಿಗಳಿಗೆ. ಯಾಕೆಂದರೆ ಈ ವೀಕೆ ಗೇಮು, ಗುದ್ದಾಟ, ಪರದಾಟ, ಜಗಳ ಎಲ್ಲವೂ ಕೂಡ ಇದೊಂದೇ ವೀಕಲ್ಲಿ. ಯಾಕೆಂದರೆ ಈ ಒಂದು ವೀಕ್ ಮುಗೀತು ಅಂದರೆ ಗೇಮಿಗೆ ಪುಲಿ ಸ್ಟಾಪು, ಗುದ್ದಾಟ, ಜಗಳ ಎಲ್ಲವಕ್ಕೂ ಪುಲಿ ಸ್ಟಾಪು. ನೀನೇನಿದ್ರು ಸೆಲೆಬ್ರೇಷನ್ನು, ವಿನ್ನಿಂಗ್ ಅಂದರೆ ವಿನ್ ಆಗುವ ಒಬ್ಬ ಸ್ಪರ್ಧಿ ಯಾರು ಅಂತ ನಮ್ಮ ಸುದೀಪ್ ಸರ್ ಅವರು ಅನೌನ್ಸ್ ಮಾಡಿದರೆ Bigg Boss Kannada season eleven ಮುಗಿದೇ ಹೋಯ್ತು. ಓಕೆನಾ? ಈ ವೀಕಲ್ಲಿ ಅವರ ವ್ಯಕ್ತಿತ್ವ ಹೇಗಿರಬೇಕು ಅಂದರೆ ಪ್ರೇಕ್ಷಕನನ್ನು ಮೆಚ್ಚಿಸುವ ಥರ ಇರಬೇಕು. ನೋಡುವ ಪ್ರೇಕ್ಷಕ ಫಿದಾ ಆಗಬೇಕು. ಅಂದರೆ ಇಲ್ಲಲ್ಲ, ಇಷ್ಟು ದಿನ ನೋಡ್ಕೊಂಡು ಬಂದಿದ್ದ ವ್ಯಕ್ತಿ ಇವತ್ತೇನೋ ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದಾನಲ್ಲ, ಈ ವೀಕ್ ಯಾಕೋ ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದಾನಲ್ಲ, ಇಲ್ಲ ಇವನ ವ್ಯಕ್ತಿತ್ವಕ್ಕೆ ನಾವು ಓಟ್ ಹಾಕಬೇಕು, ಈ ಈ ಒಂದು ಸ್ಪರ್ಧೆ ವಿನ್ ಆಗಬೇಕು ಅಂತ ಪ್ರೇಕ್ಷಕರ ಮನಸ್ಸಲ್ಲಿ ಮೂಡಿಸುವ ಕೆಲಸವನ್ನು ಈ ಎಂಟು ಅಭ್ಯರ್ಥಿಗಳು ಮಾಡಬೇಕಾಗಿದೆ. ಯಾಕೆ ಅಂತಂದರೆ ಈ ಒಂದು ವೀಕು ತುಂಬಾ ಇಂಪಾರ್ಟೆಂಟ್ ಅಲ್ಲಿರುವಂತಹ ಎಂಟು ಸ್ಪರ್ಧಿಗಳಿಗೆ. ಈ ವೀಕಲ್ಲಿ ಮಾತ್ರ ಈ ಗೇಮು, ಗುದ್ದಾಟ, ಪರದಾಟ, ಜಗಳ ಎಲ್ಲವೂ ಕೂಡ. ಹಾಗಾಗಿ ಈ ವೇ ಈ ವೀಕನ್ನು ತುಂಬ ಪರಿಗಣಿಸಲಾಗ್ತಾರೆ ನಮ್ಮ ಸ್ಪರ್ಧಿಗಳನ್ನು ಏನೇನೆಲ್ಲ ಮಾಡ್ತಾರೆ ಅನ್ನೋದನ್ನು ನಮ್ಮ ಪ್ರೇಕ್ಷಕರು. ಓಕೆ, ನಾನು ಅಲ್ಲಿರುವಂತಹ ಎಂಟು ಅಭ್ಯರ್ಥಿಗಳ ಬಗ್ಗೆ ಒಂದೊಂದೇ ವಿಷಯನ ಹೇಳ್ತಾ ಬರ್ತೀನಿ. ಯಾಕೆ ಇವರು ಆಯಿತಾ ಬಿಗ್ ಬಾಸ್ ಮನೆಯಲ್ಲಿ ಇರೋಕ್ಕೆ ಅರ್ಹರು, ಅದೇ ರೀತಿ ಫೈನಲಿಗೆ ಹೋಗೋಕ್ಕೆ ಅರ್ಹರು, ಅದೇ ರೀತಿ ವಿನ್ ಆಗೋಕ್ಕೆ ಇವ್ರಿಗೆ ಅರ್ಹತೆ ಇದೆ ಅನ್ನೋದನ್ನು. ಏಕೆಂದರೆ ನೂರ ಐದಾರು ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಇರೋದು ಅಂತಂದರೆ ಅಂಥ ಈಸಿ ಕೆಲಸ ಏನಲ್ಲ, ತುಂಬಾ ಕಷ್ಟ. ಅವರು ನೂರ ಐದು ದಿನ ಬಿಗ್ ಬಾಸ್ ಮನೇಲಿ ಇದ್ದಾರೆ ಅಂದ್ರೇ ಅವರು ವಿನ್ನರ್ಸ್ ಅಂತ. ಅಲ್ಲಿರುವಂತಹ ಅಷ್ಟು ಕಂಟೆಸ್ಟೆಂಟ್ಗಳು ಕೂಡ ಯಾವುದೋ ಒಂದು ವಿಧದಲ್ಲಿ ಆಯಿತಾ ಅವರಲ್ಲಿ ಇರೋಕ್ಕೆ ಅರ್ಹರಾಗಿರೋದಕ್ಕೆ ಇದ್ದಾರೆ, ಇಲ್ಲ ಅಂತಂದರೆ ಅವರಲ್ಲಿ ಇರ್ತಾ ಇರಲಿಲ್ಲ ಅಂತೀನಿ. ಓಕೆ, ಫಸ್ಟು ಹನುಮಂತು ವಿಷಯಕ್ಕೆ ತಗೋಣ. ಹನುಮಂತು ಒಬ್ಬ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಂತಹ ಹನುಮಂತು, ಆಮೆಯ ವೇಗದಲ್ಲಿ ಬಂದಂತಹ ಹನುಮಂತು ಇವತ್ತು ಮೊಲದ ವೇಗದಲ್ಲಿ ಆ ಒಂದು ಆಯಿತಾ ಸ್ಪೀಡಿನಲ್ಲಿ ಗೆದ್ದು ಟಿಕೆಟ್ ಫಿನಾಲೆಯನ್ನು ವಿನ್ ಆಗಿ ಇವತ್ತು ಡೈರೆಕ್ಟ್ ಫೈನಲ್ಗೆ ಹೋಗಿರುವಂತಹ ಅಭ್ಯರ್ಥಿ ಹನುಮಂತು. ಹನುಮಂತು ಯಾಕೆ ಆಯಿತಾ ತುಂಬ ವಿಶೇಷವಾಗಿ ಕಾಣಿಸ್ತಾ ಇದ್ದಾರೆ ಅಂದರೆ, ನೋ ಡ್ರಾಮಾ, ಆಯಿತಾ, ನೋ ನಾಟಕ, ಯಾವುದೇ ಆಯಿತಾ ಅಲ್ಲಿ ಗುಂಪುಗಾರಿಕೆ ಇಲ್ಲ, ಯಾವುದೇ ಆಯಿತಾ ಮೆಚ್ಚಿಸುವ ಮಾತುಗಳಿಲ್ಲ, ಪ್ರೇಕ್ಷಕರನ್ನು ಮೆಚ್ಚಿಸೋದಕ್ಕಾಗಿ ಏನೂ ಡಿಫ್ರೆಂಟಾಗಿ ಮಾಡ್ತಾ ಇಲ್ಲ. ತಾನು ಹೇಗೆ ಬಿಗ್ ಬಾಸ್ ಮನೆಗೆ ಹೋದ್ನೋ ಇವತ್ತಿಗೂ ಕೂಡ ಹಾಗೇ ಇದ್ದಾನೆ. ಅದಲ್ಲದೆ ಎಲ್ಲೂ ಕೂಡ ಹನುಮಂತು ಆಯಿತಾ ಮಾತನಾಡುವ ಮಾತುಗಳಲ್ಲಿ ಆಯಿತಾ ಎಲ್ಲೂ ಕೂಡ ಬೀಪ್ ಸೌಂಡ್ ಬರೋದಾಗಲಿ, ಎಲ್ಲೂ ಕೂಡ ಹನುಮಂತ ತಪ್ಪಾಗಿ ಮಾತನಾಡೋದಾಗಲಿ, ಒಬ್ರ ಹತ್ರ ಬೇಕು ಅಂತಲೇ ಜಗಳಕ್ಕೆ ಹೋಗೋದಾಗಲಿ, ಗೇಮಿಗೋಸ್ಕರವಾಗಿ ಸುಳ್ಳೇಳೋದಾಗಲಿ, ಗೇಮಿಗೋಸ್ಕರವಾಗಿ ಮೋಸ ಮಾಡೋದಾಗಲಿ ಯಾವತ್ತೂ ಮಾಡಿಲ್ಲ. ಯಾರ ಒಟ್ಟಿಗೂ ಕೂಡ ಬೇಕು ಅಂತಲೇ ಜಗಳ ಮಾಡಿದ್ದು ಇಲ್ಲ. ತನ್ನ ಗೇಮನ್ನು ನಾನು ಆಡ್ತಾ ಇದ್ದೀನಿ, ನನ್ನ ಬುದ್ಧಿವಂತಿಕೆ ಅದು, ನನ್ನ ಬುದ್ಧಿವಂತಿಕೆಯಲ್ಲಿ ನಾನು ಹೇಗೆ ಗೇಮ್ ಮಾಡ್ಬೇಕು ಆಗ ಆಡ್ತಾ ಇದ್ದೀನಿ ಅನ್ನೋದು ಹನುಮಂತು. ಹನುಮಂತು ಇದೇ ಕಾರಣಕ್ಕೆ ಇವತ್ತು ಆಯಿತಾ ಪ್ರೇಕ್ಷಕರ ಮನಸ್ಸನ್ನ ಗೆದ್ದಿದ್ದಾರೆ. ಹಾಗಾಗಿ ನಮ್ಮ ಹನುಮಂತು ಕೂಡ ವಿನ್ ಆಗಲಿ ಅಂತ ಪ್ರೇಕ್ಷಕರು ಬಯಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಉತ್ತರ ಕರ್ನಾಟಕದಲ್ಲಿರುವಂತಹ ಜನಗಳು, ಆ ಆ ಒಂದು ಏರಿಯಾ ಏನಿದೆ, ಉತ್ತರ ಕರ್ನಾಟಕ ಏನಿದೆ, ಆ ಒಂದು ಭಾಗದ ನಮ್ಮ ಕನ್ನಡಿಗರು ಆಯಿತಾ ಇವತ್ತಿಗೂ ಕೂಡ ಹನುಮಂತನ ಅದು ಸಿಂಗಿಂಗ್ ಆಗಿರ್ಬೋದು, ಯಾವುದೇ ಒಂದು ಶೋ ಆಗಲಿ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಬಿಗ್ ಬಾಸಲ್ಲೂ ಕೂಡ ಹನುಮಂತು ವಿನ್ ಆಗಬೇಕು ಅಂತ ತುಂಬ ತುಂಬ ಆಯಿತಾ ಓಟ್ ಹಾಕ್ತಾ ಇದ್ದಾರೆ, ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ನಮ್ಮ ಉತ್ತರ ಕರ್ನಾಟಕ ಜನ. ಅಷ್ಟೇ ಅಲ್ಲ, ಬರೀ ಉತ್ತರ ಕರ್ನಾಟಕ ಜನ ಅಷ್ಟೇ ಅಲ್ಲ, ಇಡೀ ಆಯಿತಾ ನಮ್ಮ ಕರ್ನಾಟಕ ಜನ ಹನುಮಂತು ವಿನ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಓಕೆ, ನೆಕ್ಸ್ಟು ಮೋಕ್ಷಿತನಿಗೆ ಬರ್ತೀನಿ. ಮೋಕ್ಷಿತ ಯಾಕೆ ವಿನ್ ಆಗಬೇಕು, ಯಾಕೆ ಬಿಗ್ ಬಾಸ್ ಮನೇಲಿ ಇರಬೇಕು, ಫೈನಲಿಗೆ ಹೋಗ್ಬೇಕು ಅಂತ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ತನ್ನ ವ್ಯಕ್ತಿತ್ವವನ್ನು ಡೇ ಒನ್ನಿನಿಂದ ಟಿಲ್ ಡೇವರೆಗೂ, ಅಂದರೆ ನೂರ ಐದು ದಿನಗಳ ಕಾಲ ನಾನೇನೋ ನಾನು ಹಾಗೇ ಇದ್ದೀನಿ, ನನ್ನ ವ್ಯಕ್ತಿತ್ವ ಇದೆ ಆಯಿತಾ, ನಾ ನನ್ನ ಕೆಪಾಸಿಟಿ ಇದೆ, ನಾನು ಆಡಬೇಕಾ ನಾನು ಆಡ್ತೀನಿ ಆಯಿತಾ, ನಾನು ಯಾರಿಗೂ ನೋವು ಮಾಡಲ್ಲ, ಎಲ್ಲೂ ಕೂಡ ನಾನು ಆಟಕ್ಕಾಗಿ ಯಾರ ಹತ್ರನೂ ಕೂಡ ಭಿಕ್ಷೆ ಬೇಡಲ್ಲ, ನಾನು ಆಟಕ್ಕಾಗಿ ಯಾರಿಗೂ ಮೋಸ ಮಾಡಲ್ಲ, ನನ್ನ ಪಾಡಿಗೆ ನಾನಿದ್ದೀನಿ, ನನ್ನ ವ್ಯಕ್ತಿತ್ವ ಇದು ಅಂತೇಳಿ ತುಂಬ ಮೃದು ಸ್ವಭಾವ ಮೃದು ಸ್ವಭಾವದ ಹೆಣ್ಮಗಳು ಮೋಕ್ಷಿತ. ಅದಲ್ಲದೆ ಆಯಿತಾ ತನ್ನ ಕುಟುಂಬಕ್ಕೆ ಆಯಿತಾ ಬ್ರೆಡ್ ಆ್ಯಂಡ್ ಬಟರ್ ಏನು ಅಂದರೆ ಬ್ರೆಡ್ ಬ್ರೆಡ್ ಆ್ಯಂಡ್ ಬಟರ್ ಯಾರು ಅಂತಂದರೆ ಅದು ಮೋಕ್ಷಿತ. ತನ್ನ ಕುಟುಂಬಕ್ಕಾಗಿ, ತನ್ನ ತಮ್ಮನಿಗಾಗಿ ಆಯಿತಾ ತುಂಬ ಕಷ್ಟಪಟ್ಟು ಆಯಿತಾ ಫ್ಯಾಮಿಲಿನ ನೋಡ್ಕೊಳ್ತಾ ಆ ಒಂದು ಬಾಂಡಿಂಗ್ ಏನಿದೆ ತಮ್ಮನಿಗೆ, ಸ್ವಂತ ತಮ್ಮನಿಗೆ ತಾಯಿಯಾದಂಥ ಹೆಣ್ಣುಮಗಳು ಮೋಕ್ಷಿತ. ಒಟ್ಟಾರೆಯಾಗಿ ಮೋಕ್ಷಿತನ ಬಗ್ಗೆ ಹೇಳಬೇಕು ಅಂತಂದರೆ ನಿಜವಾಗ್ಲೂ ಕೂಡ ಮೋಕ್ಷಿತನ ಮದುವೆ ಆಗುವಂಥ ಹುಡುಗ ಪುಣ್ಯವಂತ ಅಂತಲೇ ಹೇಳ್ಬೇಕು. ಯಾಕೆಂದರೆ ಅಷ್ಟು ಗುಣಗಳು ಮೋಕ್ಷಿತನಲ್ಲಿದ್ದಾವೆ. ಯಾಕೆಂದರೆ ತುಂಬ ತುಂಬ ತಾಳ್ಮೆಯ ಹುಡುಗಿ, ಯಾವುದನ್ನು ಕೂಡ ನೇರವಾಗಿ ಮುಖ ಕೊಡ್ದಂಗೆ ಹೇಳುವಂಥ ಹೆಣ್ಮಗಳು, ಎಲ್ಲೂ ಕೂಡ ಮುಚ್ಚು ಮರೆ ಇಲ್ಲ, ಎಲ್ಲೂ ಕೂಡ ಆಯಿತಾ ನಾವು ಯಾಕೆ ಇದನ್ನು ಹೇಳ್ಬೇಕು, ನಾವು ಯಾಕೆ ಇದನ್ನು ಹೇಳ್ಬಾರ್ದಾಗಿಲ್ಲ, ತಪ್ಪು ಎಲ್ಲಿ ಕಂಡ್ರೂ ಕೂಡ ಇದು ತಪ್ಪು ಅಂತ ಹೇಳುವಂತಹ ಹೆಣ್ಮಗಳು. ಅದಲ್ಲದೆ ಮೋಕ್ಷಿತ ಆಯಿತಾ ಸುಂದರ ಮುಖದ ಆಯಿತಾ ಮುಗುಳ್ನಗೆಯ ಮುದ್ದು ಹುಡುಗಿ, ಎಲ್ಲರಿಗೂ ಕೂಡ ಇಷ್ಟ ಆಗಿದ್ದಾರೆ. ಮೋಕ್ಷಿತನ ನೋಡುವಂತಹ ಪ್ರೇಕ್ಷಕ ಏ ನಮ್ಮನೆ ಮಗಳು, ನನ್ನ ಅಕ್ಕ, ನನ್ನ ತಂಗಿ, ನನ್ನ ಮಗಳು ಅನ್ನೋ ಒಂದು ಫೀಲ್ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ನೂರ ಐದು ದಿನಗಳ ಕಾಲ ಯಾವತ್ತೂ ಕೂಡ ಮೋಕ್ಷಿತ ಯಾರ ಮೇಲೆಯೂ ಕೂಡ ಆಯಿತಾ ಎಗ್ರಾಡಿದ್ದಿರ್ಬೋದು, ಆಯಿತಾ, ಕೋಪ ಮಾಡಿಕೊಂಡು ಆಯಿತಾ ತುಂಬಾ ಹ್ಯಾಶಾಗಿ ಮಾತಾಡಿರ್ಬೋದು, ತಪ್ಪು ಮಾತಾಡಿರೋದಿರ್ಬೋದು, ಇಲ್ಲ ತಪ್ಪಾಗಿ ಮಾತನಾಡಿರೋದಿರ್ಬೋದು, ಯಾವತ್ತೂ ಕೂಡ ಮಾಡಿಲ್ಲ. ಎಲ್ಲವೂ ಕೂಡ ಮೋಕ್ಷಿತ ಆಯಿತಾ ನೋಡುವಂತಹ ಪ್ರೇಕ್ಷಕರಿಗೆ ಏನಪ್ಪ ಈ ಹುಡುಗಿ ಈ ರೀತಿ ಗೇಮ್ ಆಡುತ್ತೆ ಅಂತ ಯಾವತ್ತೂ ಒಂದು ಮನೋಭಾವನೆ ಬರೋ ರೀತಿ ಮಾಡೇ ಇಲ್ಲ. ಡೇ ಒನ್ನಿಂದ ಇಲ್ಲಿ ತನಕ ಮೋಕ್ಷಿತ ಮನಸ್ಸಿನಲ್ಲಿ ಏನಿದೆ ಅದನ್ನು ನೇರವಾಗಿ ಆಯಿತಾ ಪ್ರೇಕ್ಷಕರ ಮುಂದೆ ಇಟ್ಟಿದ್ದಾರೆ. ಯಾರ ಬಗ್ಗೆ ಯಾವ ವಿಷಯ ಇದ್ರೂ ಕೂಡ ಮುಖ ಕೊಡ್ದಂಗೆ ಹೇಳಿದ್ದಾರೆ. ನಮ್ಮ ಪ್ರೇಕ್ಷಕರ ಮನಸ್ಸನ್ನು ಗೆದ್ದಿದ್ದಾರೆ, ಕರ್ನಾಟಕ ಜನತೆಯ ಮನಸ್ಸನ್ನು ಗೆದ್ದಿದ್ದಾರೆ. ಹಾಗಾಗಿ ಮೋಕ್ಷಿತ ಕೂಡ ವಿನ್ ಆಗಬೇಕು ಅಂತೇಳಿ ಕರ್ನಾಟಕ ಜನತೆ ಆಸೆ ಪಡ್ತಾ ಇದೆ. ಅದಲ್ಲದೆ ಕರ್ನಾಟಕ ಜನತೆ ಹುಡುಗಿಯರು ಅಂದರೆ ಹೆಣ್ಮಕ್ಳು ಕೂಡ ಕಪ್ಪನ್ನ ಗೆಲ್ಲಿ ಅಂತ ತುಂಬ ಆಯ್ತಾ ಕಾತುರದಿಂದ ಕಾಯ್ತಾ ಇದ್ದಾರೆ. ಮೋಕ್ಷಿತನು ಕೂಡ ವಿನ್ ಆಗಲಿ ಅಂತ ಕಾಯ್ತಾ ಇದ್ದಾರೆ. ಅದಲ್ಲದೆ ನಾನು ಇನ್ನೂ ಒಂದು ವಿಷಯ ಹೇಳಬೇಕು ಆಯಿತಾ ಮೋಕ್ಷಿತನ ಬಗ್ಗೆ. ಮೋಕ್ಷಿತ ಎಲಿಮಿನೇಟ್ ಆಗ್ತಾರೆ ಎಲಿಮಿನೇಟ್ ಆಗ್ತಾರೆ ಅಂತ ಸತತ ಐದು ವಾರಗಳಿಂದ ಆಯಿತಾ ಹೇಳ್ತಾನೆ ಬರ್ತಾ ಇದ್ದಾರೆ ಹೇಳ್ತಾನೆ ಬರ್ತಾ ಇದ್ದಾರೆ. ಬಟ್ ಮೋಕ್ಷಿತ ಆಯಿತಾ ಸೇವ್ ಆಗ್ತಾನೆ ಬರ್ತಾ ಇದ್ದಾರೆ. ಅದಕ್ಕೆ ಮೂಲ ಕಾರಣ ಅವರ ಫ್ಯಾನ್ಸು. ಅಂದರೆ ಮೋಕ್ಷಿತನಿಗೆ ನಿಜವಾಗ್ಲೂ ಕೂಡ ಆನೆಸ್ಟಾಗಿ ಮೋಕ್ಷಿತನ ಇಷ್ಟಪಡುವ ಫ್ಯಾನ್ಸ್ ಇದ್ದಾರೆ. ಮೋಕ್ಷಿತಗೆ ಆಯಿತಾ ಓಟುಗಳನ್ನ ಸುರಿಮಳೆನೆ ಸುರಿಸ್ತಾ ಇದ್ದಾರೆ. ಅದಲ್ಲದೆ ಮೋಕ್ಷಿತ ಗೆಲ್ಲಬೇಕು ಅಂತೇಳಿ ಆಯಿತಾ ರಾತ್ರಿ ಹಗಲು ಕಷ್ಟಪಡ್ತಿರುವಂಥ ಅವರ ಫ್ಯಾನ್ಸಿಗೆ ನಿಜವಾಗ್ಲೂ ಕೂಡ ಒಂದು ಹ್ಯಾಟ್ಸ್ ಆಫು. ಅದಲ್ಲದೆ ಮೋಕ್ಷಿತ ವಿನ್ ಆಗೋದನ್ನು ನೋಡೋಕ್ಕೆ ಅಂತಲೇ ಅವ್ರ ಫ್ಯಾನ್ಸ್ಗಳು ಕಾಯ್ತಾ ಇದ್ದಾರೆ. ಓಕೆ, ಅದ ಅದಾದ ನಂತರ ನಮ್ಮ ಧನರಾಜರ ವಿಷಯಕ್ಕೆ ಬರೋಣ. ಧನರಾಜರ ವಿಷಯಕ್ಕೆ ಬರೋದಾದರೆ ಧನರಾಜ್ ಅವರು ಆಯಿತಾ ನಿಜವಾಗ್ಲೂ ಕೂಡ ಆಯಿತಾ ಹೆಂಗೆ ಹೇಳಿ ಧನರಾಜರ ಬಗ್ಗೆ, ವ್ಯಕ್ತಿತ್ವದಲ್ಲಿ ಆಯಿತಾ ನಿಜವಾಗ್ಲೂ ಕೂಡ ರಾಜ ಧನರಾಜ್ ಅವರು ಇದ್ದಾರಲ್ವ, ವ್ಯಕ್ತಿತ್ವದಲ್ಲಿ ರಾಜ. ಮತ್ತು ಯಾವುದೇ ಒಂದು ವಿಷಯವನ್ನು ಬಂದರೂ ಕೂಡ ನನಗೆ ನನಗೆ ಎಂಬುವ ಸ್ವಾರ್ಥ ಬುದ್ಧಿ ಇಲ್ಲ, ಎಲ್ಲವನ್ನು ಬಿಟ್ಕೊಟ್ಟು ಮುಂದೆ ಹೋಗುವ ಮನುಷ್ಯ ಧನರಾಜು. ಅದಲ್ಲದೆ ಕೂಡು ಕುಟುಂಬದಲ್ಲಿ ಬೆಳೆದಿರುವಂತಹ ಧನರಾಜ್ ಅವರ ವ್ಯಕ್ತಿತ್ವ ಹೇಗಪ್ಪ ಅಂತಂದರೆ ಯಾವತ್ತೂ ಕೂಡ ಸ್ವಾರ್ಥಕ್ಕೆ ಬದುಕುದವನಲ್ಲ ಧನರಾಜು. ಮಾತು ಆಡಿದರೆ ಮುತ್ತ ಮುತ್ತು ಥರ, ಅಂದರೆ ಯಾವತ್ತೂ ಕೂಡ ಧನರಾಜರ ಬಾಯಲ್ಲಿ ಕೆಟ್ಟ ಪದಗಳು ಬಂದಿರೋದನ್ನು ನಾನು ಈವರೆಗೂ ನೋಡಿಲ್ಲ. ಯಾವತ್ತೂ ಕೂಡ ಏನೇ ತಪ್ಪಾದರೂ ಕೂಡ ಆ ಕ್ಷಣಕ್ಕೆ ಸಾರಿ ಕೇಳುವ ಮನೋಭಾವ ಇದೆಯಲ್ಲ, ಅಯ್ಯೋ ಸೂಪರ್. ಯಾಕೆ ಅಂದರೆ ನಿನ್ನೆ ಒಂದು ಗೇಮಲ್ಲಿ ನೋಡಿದೆ, ಯಾವಾಗ ಭವ್ಯ ಮತ್ತು ಮೋಕ್ಷಿತ ಗೇಮ್ ಆಡಬೇಕಾದ್ರೆ ಆ ಚೀಲದಲ್ಲಿರುವಂತಹ ಬೆಂಡಿನ ಬಾಲ್ಸ್ಗಳನ್ನು ಚೆಲ್ಲಬೇಕಾದ್ರೆ ಆಯಿತಾ ಎಲ್ಲಿ ಈ ಮ ಹೆಣ್ಮಕ್ಳಿಗೆ ಹರ್ಟ್ ಆಗುತ್ತೆ ಅಂತೇಳಿ ಗೇಮು ಮುಗಿದ ಮೇಲೆ ಸಾರಿ ಮೋಕ್ಷಿತ, ಸಾರಿ ಭವ್ಯಗೌಡ ಅಂತ ಕೇಳಿದ್ರು. ಅಂದರೆ ಪ್ರತಿ ಗೇಮಲ್ಲೂ ಕೂಡ ಯಾರಿಗಾದ್ರೂ ಹರ್ಟ್ ಮಾಡಿದರೆ ತಾನೇ ಖುದ್ದಾಗಿ ಹೋಗಿ ಸಾರಿ ಕೇಳ್ತಾರೆ. ಅದಲ್ಲದೆ ಧನರಾಜ್ ಅವ್ರ ವ್ಯಕ್ತಿತ್ವ ಏನು ಅಂತಂದರೆ ಯಾರೇ ಅವ್ರನ್ನ ಆಯಿತಾ ಬ್ಯಾಡಾಗಿ ಯಾರೇ ಏನೇ ಅಂದ್ರೂ, ಯಾರೇ ಅವ್ರನ್ನ ತುಳಿಯೋಕ್ಕೆ ಪ್ರಯತ್ನ ಪಟ್ಟರು ಕೂಡ ಬಿಗ್ ಬಾಸ್ ಮನೆಯಲ್ಲಿ ನೂರ ಐದು ದಿನಗಳ ಕಾಲ ಇಲ್ಲಿದ್ದಾರೆ ಅಂತಂದ್ರೇ ಆಯಿತಾ ಆ ಮನುಷ್ಯನಿಗಿರುವಂತಹ ವ್ಯಕ್ತಿತ್ವ ಅಂದರೆ ಸಹಜ ಗುಣ ಎಲ್ಲವೂ ಕೂಡ ಆಯಿತಾ. ನಾನು ಆಯಿತಾ ಮೇಲು ಅಂತ ಯಾವತ್ತೂ ಹೇಳಿಲ್ಲ. ನಾನು ಈ ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ ಇರಬೇಕು ಅನ್ನೋದಕ್ಕೆ ಇನ್ನೇನೋ ಮಾಡಬೇಕು ಅಂತ ಮಾಡಿದ ಮನುಷ್ಯ ಅಲ್ಲ. ಯಾವತ್ತಿಗೂ ಕೂಡ ಆಯಿತಾ ಅವ್ರು ಒಂದೇ ಮಾತು ಹೇಳೋದು, ನಾನು ಇಲ್ಲಿ ಇರಬೇಕು ಅಂತ ಇದ್ದರೆ ಇರ್ತೀನಿ ಆಯಿತಾ, ನನ್ನ ಗೇಮ್ ಇಷ್ಟ ಆಗಿದ್ದರೆ ಇಟ್ಕೊಳ್ತಾರೆ ಆಯಿತಾ, ನನಗೆ ಓಟ್ ಹಾಕ್ತಿರುವಂತಹ ಪ್ರೇಕ್ಷಕರಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ ಆಯಿತಾ, ನಾನು ಇಲ್ಲಿವರೆಗೂ ಬಂದಿದ್ದೀನಿ ಅಂದರೆ ಅದು ಅವ್ರು ಕೊಟ್ಟಂಥ ಭಿಕ್ಷೆ. ಹಾಗಾಗಿ ನಾನು ಬಿಗ್ ಬಾಸ್ ಮನೆಯಲ್ಲಿ ಇದ್ದೀನಿ ಅಂತಂದರೆ ಅವ್ರು ಕೊಟ್ಟಿರೋಂಥ ಭಿಕ್ಷೆ. ಹಾಗಾಗಿ ನಾನು ಇನ್ನೂ ಆಯಿತಾ ಫೈನಲಿಗೆ ಹೋಗ್ಬೇಕು ಅಂದರೂ ಕೂಡ ಅವರು ನನಗೆ ಓಟ್ ಹಾಕಿದರೆ ಮಾತ್ರ ಇರೋಕ್ಕಾಗೋದು. ನನ್ನ ಗೇಮನ್ನು ನಾನು ಆಡ್ತಾ ಇದ್ದೀನಿ, ನಾನು ನಿಜಾಯಿತಿಯಾಗಿ ನ್ಯಾಯವಾಗಿ ಆನೆಸ್ಟಾಗಿ ಗೇಮ್ ಆಡ್ತಿದ್ದೀನಿ ಅಂತ ಇವತ್ತಿಗೂ ಕೂಡ ಹೇಳ್ತಾರೆ. ಧನ್ರಾಜ್ ಅವರು ನನಗೂ ಕೂಡ ಯಾಕೆ ಇಷ್ಟ ಆಗ್ತಾರೆ ಅಂದರೆ ವ್ಯಕ್ತಿತ್ವ ಎಲ್ಲವೂ ಕೂಡ ಆಯಿತಾ, ಅವರು ಅವ್ರ ವ್ಯಕ್ತಿತ್ವನ ಬಿಟ್ಕೊಟ್ಟಿಲ್ಲ. ತುಂಬ ತುಂಬ ಸಹಜ ಮನೋಭಾವ ಇರುವಂತಹ ಮನುಷ್ಯ ಧನ್ರಾಜ್ ಅವರು. ಧನ್ರಾಜ್ ಅವರು ವಿನ್ ಆಗಲಿ, ಧನ್ರಾಜ್ ಅವರು ಫೈನಲಿಗೆ ಬರಲಿ ಅಂತೇಳಿ ಎಷ್ಟೋ ಕರ್ನಾಟಕ ಜನತೆ ಆಯಿತಾ ಅವ್ರನ್ನೂ ಕೂಡ ಒಪ್ಕೊಂಡಿದ್ದಾರೆ, ಅವರು ಕೂಡ ಫೈನಲಿಗೆ ಬರಲಿ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಆಯಿತಾ ಭವ್ಯಗೌಡ ಭವ್ಯಗೌಡ ಕೆಲವೊಂದು ತಪ್ಪುಗಳನ್ನು ಮಾಡಿದರೂ ಕೂಡ, ಕೆಲವೊಂದು ಕಡೆ ಆಯಿತಾ ಗೊತ್ತೋ ಗೊತ್ತಿಲ್ಲದೆ ತಪ್ಪುಗಳನ್ನು ಮಾಡಿದರೂ ಕೂಡ ಆ ತಪ್ಪನ್ನು ಒಪ್ಕೊಂಡು ಗೇಮನ್ನು ಡೇ ಒನ್ನಿಂದ ಆಯಿತಾ ಡೇ ಒನ್ನಿಂದ ತಂದೇ ಆದ ಗೇಮನ್ನು ಆಡ್ತಾ ಬಂದಿದ್ದಾರೆ. ಅದಲ್ಲದೆ ಎಲ್ಲೂ ಕೂಡ ಅವ್ರ ಗೇಮನ್ನು ಕೈ ಬಿಟ್ಟಿಲ್ಲ, ಗೇಮನ್ನು ಅರ್ಧಕ್ಕೆ ಬಿಟ್ಟಿಲ್ಲ. ತುಂಬ ಕಷ್ಟಪಟ್ಟು ಆಯಿತಾ ಅಲ್ಲಿರುವಂತಹ ಘಟಾನುಘಟಿಗಳ ಜೊತೆ ಗೇಮ್ ಆಡಿ ಗೆದ್ದು ಸೈ ಅನ್ಸ್ಕೊಂಡಿದ್ದಾರೆ ಆಯಿತಾ. ಕೆಲವೊಂದು ತಪ್ಪಾಗಿದ್ದಾವೆ, ತಪ್ಪಾದರೂ ಕೂಡ ಸರಿ ಮಾಡ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಭವ್ಯಗೌಡ ಗೇಮು ಅಂತ ಬಂದರೆ ಆಯಿತಾ ಚಿರತೆಯ ವೇಗದಲ್ಲಿ ಗೇಮ್ ಆಡುವ ಸಾಮರ್ಥ್ಯ ಉಳ್ಳವಳು ಭವ್ಯಗೌಡ. ಭವ್ಯಗೌಡ ಏನೇ ತಪ್ಪುಗಳು ಮಾಡಿದ್ರು ಕೂಡ ಅವೆಲ್ಲವೂ ಕೂಡ ಪರ್ಸನಲ್ ಆಗಿ ಯಾವೂ ಅಲ್ಲ, ಎಲ್ಲವೂ ಕೂಡ ಗೇಮಿನ ನಿಮಿತ್ತ ಮಾತ್ರ ಅಷ್ಟೇ. ಗೇಮಿಗೆ ಬಿಟ್ಟರೆ ಆಯಿತಾ ಗೇಮಿನ ಹೊರಗಡೆ ಬಂದರೆ ಭವ್ಯಗೌಡ ಯಾವುದೇ ಮೋಸ ಮಾಡಿಲ್ಲ, ಯಾರ ಬಗ್ಗೆನೂ ಕೂಡ ಆಯಿತಾ ತುಂಬ ತಪ್ಪಾಗಿ ಮಾತನಾಡುವಂಥ ಹುಡುಗಿ ಏನಲ್ಲ, ಚಿಕ್ಕ ಹುಡುಗಿ ಆಗಿರೋದ್ರಿಂದ ಕೆಲವೊಮ್ಮೆ ಆ ಒಂದು ವೇಗದಲ್ಲಿ, ಆ ಗೇಮ್ ಆಡುವ ವೇಗದಲ್ಲಿ ಕೆಲವೊಂದು ಚಿಕ್ಕ ಪುಟ್ಟ ತಪ್ಪುಗಳಾಗಿದ್ದಾವೆ. ಅದು ಬಿಟ್ಟರೆ ಭವ್ಯಗೌಡ ಕೂಡ ಫೈನಲಿಗೆ ಬರಬೇಕು, ಗೇಮ್ ವಿನ್ ಆಗಬೇಕು. ಯಾಕೆ ಅಂತಂದರೆ ಎಲ್ಲವನ್ನು ಕೂಡ ಒಂದೇ ಕೋನದಲ್ಲಿ ನೋಡಬಾರ್ದು. ಯಾಕೆಂತಂದರೆ ಇವೆಲ್ಲವೂ ಕೂಡ ಗೇಮಿನ ನಿಮಿತ್ತ ಬಿಟ್ಟರೆ ಗೇಮಿನ ಆಚೆಗೆ ಯಾವ ಕೋಪತಾಪಗಳು ಇಲ್ಲ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಕರ್ನಾಟಕ ಜನತೆ ಕೂಡ ಭವ್ಯಗೌಡನು ಫೈನಲಿಗೆ ಬರಲಿ, ವಿನ್ ಆಗಲಿ ಅಂತ ಇದ್ದಾರೆ. ಅದಾದ ನಂತರ ಉಗ್ರ ಮಂಜು ಅವರು. ಉಗ್ರ ಮಂಜು ವಿಷಯಕ್ಕೆ ಬಂದರೆ ತನ್ನ ಗೆಳತಿಗಾಗಿ ಸರ್ವಸ್ವವನ್ನು ಧಾರೆ ಎರೆದಂತಹ ಮನುಷ್ಯ ಉಗ್ರ ಮಂಜು. ಎಲ್ಲಿಯೂ ಕೂಡ ಆಯಿತಾ ತನ್ನ ಗೆಳತಿಗೆ ನೋವಾಗದಂತೆ, ತನ್ನ ಗೆಳತಿ ವಿನ್ನಾದರೆ ಆಯಿತಾ ಸಾಕು ಆಯಿತಾ, ನನ್ನನ್ನು ನಂಬಿದರೆ ಅವ್ರ ಜೊತೆ ನಾನು ಗೇಮ್ ಆಡ್ತಾ ಇದ್ರು ಕೂಡ ಅವರು ನನ್ನನ್ನು ನಂಬಿದರೆ ಅವರು ವಿನ್ನಾಗಲಿ ಅನ್ನೋಂಥ ದೊಡ್ಡ ಮನಸ್ಸಿರುವಂತಹ ಮನುಷ್ಯ ಉಗ್ರ ಮಂಜು ಅಂತ ಹೇಳ್ತೀನಿ. ವ್ಯಕ್ತಿತ್ವದಲ್ಲಿ ನಿಜವಾಗ್ಲೂ ಕೂಡ ಆಯಿತಾ ಒಳ್ಳೆ ಮನುಷ್ಯ, ಹೆಣ್ಣುಗಳಿರುವಂಥ ಮನುಷ್ಯ, ತುಂಬಾ ಆಯಿತಾ ಅಂದರೆ ಯಾವುದನ್ನು ಕೂಡ ಅವರು ಗೇಮಿಗೆ ಬಿಟ್ಟರೆ ಹೊರಗಡೆ ಯಾವುದೂ ಇಲ್ಲ ಅಂತೀನಿ. ಗೇಮ್ ಬಿಟ್ಟರೆ ಗೇಮಿನ ಆಚೆಗೆ ಉಗ್ರ ಮಂಜು ಹತ್ರ ಯಾವುದೇ ಕಪಟವಿಲ್ಲ ಅಂತ ಗೊತ್ತಾಗ್ತಾ ಇದೆ. ಏನೇ ಅವ್ರು ಮಾಡಿದ್ರು ಕೂಡ ಗೇಮಿಗಷ್ಟೇ. ಹಾಗಾಗಿ ಉಗ್ರ ಮಂಜು ಅವರು ಕೂಡ ಒಳ್ಳೆ ಮನುಷ್ಯ. ಹಾಗಾಗಿ ಉಗ್ರ ಮಂಜು ಕೂಡ ಬಿಗ್ ಬಾಸ್ ಟೈಟಲ್ ವಿನ್ ಆಗಬೇಕು, ಫೈನಲಿಗೆ ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಅದಲ್ಲದೆ ನಾನು ಇನ್ನೂ ಒಂದು ವಿಷಯ ಹೇಳಬೇಕು, ಉಗ್ರ ಮಂಜು ನಿಜವಾಗ್ಲೂ ಕೂಡ ವ್ಯಕ್ತಿತ್ವ ತುಂಬಾ ಒಳ್ಳೆಯದಿದೆ. ಒಟ್ಟಾರೆಯಾಗಿ ಅವರು ಎಲ್ಲೂ ಕೂಡ ತನ್ನ ಗೆಳತಿಯನ್ನು ಬಿಟ್ಕೊಡದೆ ಇಲ್ಲಿ ತನಕ ಕರ್ಕೊಂಡು ಬಂದ್ರಲ್ವ, ಅದೇ ಅವ್ರ ಗ್ರೇ ಗ್ರೇಟೆಸ್ಟ್ ಅಂತ ಹೇಳ್ತೀನಿ. ಅದಾದಮೇಲೆ ಆಯಿತಾ ಗೌತಮಿಯವರು ಗೌತಮಿಯವರು ನಾವು ಪಾಸಿಟಿವ್ ಮುಖವಾಡ ಹಾಕಿದ್ದೀನಿ ಅಂತ ಎಲ್ಲರೂ ಹೇಳಿದ್ರು ಕೂಡ ಅದಿಲ್ಲ, ನಾನು ಇರೋದೇ ಹೀಗೆ, ನಾನು ಯಾವ ಮುಖವಾಡನೂ ಹಾಕಿಲ್ಲ, ನಾನು ಪಾಸಿಟಿವ್ ಆಗೇ ಇರೋದು ಅಂತ ನೂರ ಐದು ದಿನಗಳ ಕಾಲ ಅದನ್ನು ಪ್ರೂವ್ ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲಿಯೂ ಕೂಡ ಅವರು ಆಯಿತಾ ಓಕೆ ನೀವು ನನಗೆ ಮುಖವಾಡ ಹಾಕೊಂಡಿದ್ದಾರೆ ಅಂತ ಹೇಳ್ತೀರಾ, ನೀವು ಆಯಿತಾ ನಾನು ಉಗ್ರ ಮಂಜು ಅವ್ರ ಜೊತೆ ಇದ್ದೀನಿ ಅಂತ ಹೇಳ್ತೀರಾ, ನೀವು ಏನು ಬೇಕಾದರೂ ಹೇಳ್ಕೊಳ್ಳಿ, ನನ್ನ ಗೇಮನ್ನು ನಾನು ಆಡಿದ್ದೀನಿ, ನಾನು ನನ್ನ ನನ್ನ ಕಡೆಯಿಂದ ನಾನು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದೀನಿ, ನನ್ನ ಗೇಮನ್ನು ನಾನು ಆಡಿದ್ದೀನಿ ಆಯಿತಾ, ನನಗೆ ಆಯಿತಾ ನನ್ನ ಗೇಮನ್ನು ನೋಡಿ ನಾನು ಸಪೋರ್ಟ್ ಮಾಡಿ, ನನ್ನ ವ್ಯಕ್ತಿತ್ವನ ನೋಡಿ ಸಪೋರ್ಟ್ ಮಾಡಿ ಅಂತೇಳಿ ಡೇ ಒನ್ನಿನಿಂದ ಇಲ್ಲಿವರೆಗೂ ಕೂಡ ಅವ್ರ ಗೇಮನ್ನು ಅವ್ರು ಆಡ್ಕೊಂಡು ಬಂದಿದ್ದಾರೆ. ಅದಲ್ಲದೆ ಅವರು ಕೂಡ ಕರ್ನಾಟಕ ಜನತೆಗೆ ಇಷ್ಟ ಆಗಿದ್ದಾರೆ. ಗೌತಮಿ ಕೂಡ ಯಾವುದೋ ಒಂದು ವಿಧದಲ್ಲಿ ಅವರು ಕೂಡ ಒಳ್ಳೆ ರೀತಿ ಗೇಮ್ ಆಡಿದ್ದಾರೆ ಅಂತೇಳಿ ಕರ್ನಾಟಕ ಜನತೆ ಒಪ್ಕೊಂಡಿದ್ದಾರೆ. ಅವರು ಕೂಡ ಫೈನಲಿಗೆ ಬರಲಿ ಅಂತ ಹೇಳ್ತಾ ಇದ್ದಾರೆ. ಅದಾದ ನಂತರ ಆಯಿತಾ ನಮ್ಮ ಯಾರು ತ್ರಿವಿಕ್ರಮ್ ಅವರು ತ್ರಿವಿಕ್ರಮ್ ಅವ್ರ ಬಗ್ಗೆ ಹೇಳೋದಾದರೆ ಎಂತ ಹೇಳ್ತಾರಲ್ಲ, ಇದು ಹೆಂಗಿದೆ ಅಂತಂದರೆ ಹುಲಿ ಇಲಿಯಾದ ಕತೆ. ಅಂದರೆ ಹುಲಿಯಂತೆ ಬಂದಂತಹ ತ್ರಿವಿಕ್ರಮ್ ಅವರು ಇಲಿಯಾದ ಕತೆ ಆಗಿದೆ. ಅಂದರೆ ತುಂಬ ಒಳ್ಳೆ ವ್ಯಕ್ತಿತ್ವ ಇಟ್ಕೊಂಡು ಬಿಗ್ ಬಾಸ್ ಮನೆಗೆ ಬಂದಂತಹ ತ್ರಿವಿಕ್ರಮ್ ಅವರು ದಿನ ಕಳೆದ ಹಾಗೆ ದಿನ ಕಳೆದ ಹಾಗೆ ಏಕೋ ಏಕೋ ಎಲ್ಲೋ ಸ್ವಲ್ಪ ಗೇಮಲ್ಲಿ ಅವರು ಸ್ವಲ್ಪ ಸ್ಲೋ ಆದರು ಅಂತ ಕಾಣುತ್ತೆ. ಬಟ್ ಗೇಮನ್ನು ಹಂಡ್ರೆಡ್ ಪರ್ಸೆಂಟ್ ಆಡಿದ್ದಾರೆ. ತ್ರಿವಿಕ್ರಮ್ ಅವರು ಕೂಡ ಗೇಮನ್ನ ಸೂಪರಾಗಿ ಆಡಿದ್ದಾರೆ. ಅವ್ರ ಪಾಡಿಗೆ ಅವರು ಆಯಿತಾ ಗೇಮಲ್ಲಿ ಏನು ಕೊಡಬೇಕು ಅದು ಕೊಟ್ಟಿದ್ದಾರೆ, ಎಲ್ಲರ ಜೊತೆನೂ ಮಿಂಗಲ್ ಆಗಿದ್ದಾರೆ. ಅಲ್ಲದೆ ತ್ರಿವಿಕ್ರಮ್ ಅವರು ಇಷ್ಟಪಡುವಂತಹ ಜನತೆ ಆಯಿತಾ ತ್ರಿವಿಕ್ರಮ್ ಅವ್ರು ವಿನ್ ಆಗಲಿ ಅಂತ ಇದ್ದಾರೆ. ಅದಲ್ಲದೆ ಅವರ ತಾಯಿ ಅಂದರೆ ತ್ರಿವಿಕ್ರಮ್ ಅವರ ತಾಯಿ ಬಂದ ನಂತರ ತ್ರಿವಿಕ್ರಮ್ ಅವ್ರ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಬಂತು ಅಂತಲೂ ಕೂಡ ಹೇಳ್ಬೋದು. ಏಕೆಂದರೆ ತ್ರಿವಿಕ್ರಮ್ ಅವರ ತಾಯಿ ತುಂಬ ಮುಗ್ದೆ ಆಯಿತಾ, ತುಂಬ ಕಷ್ಟಪಟ್ಟು ಜೀವನದಲ್ಲಿ ಮಕ್ಕಳ ಏಳಿಗೆಗೋಸ್ಕರ ಶ್ರಮಿಸು ಶ್ರಮಿಸುತ್ತಿರುವ ತಾಯಿ. ಅಂದರೆ ನನ್ನ ಮಕ್ಕಳೇ ಪ್ರಪಂಚ, ನನ್ನ ಮಕ್ಕಳು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತೇಳಿ ಹಗಲು ರಾತ್ರಿ ಆಯಿತಾ ದೇವ್ರನ್ನ ಹರಕೆ ಹೊತ್ಕೊಂಡು ಆಯಿತಾ ಮಕ್ಕಳಿಗೋಸ್ಕರವಾಗಿ ಆಯಿತಾ ತುಂಬಾ ಅವ್ರ ಜೀವನನ ಸಾಗಿಸ್ತಾ ಇದ್ದಾರೆ. ಹಾಗಾಗಿ ಆ ತಾಯಿಯನ್ನು ನೋಡಿದಂತಹ ಜನ ಇಲ್ಲ ತ್ರಿವಿಕ್ರಮ್ ಅವರು ವಿನ್ ಆಗಬೇಕು ಅಂದರೆ ತ್ರಿವಿಕ್ರಮ್ ಅವರಿಗೆ ಈ ವಿನ್ನಿಂಗ್ ನೆಸೆಸಿಟಿ ಇದೆ, ಅವರ ತಾಯಿಯ ಮಾತಿನಂತೆ ಮಗ ಒಂದು ಫ್ಯೂಚರಲ್ಲಿ ಏನಾದರೂ ಒಂದು ಒಳ್ಳೇದು ಮಾಡಲಿ, ಹಾಗಾಗಿ ತ್ರಿವಿಕ್ರಮ್ ಕೂಡ ವಿನ್ ಆಗಬೇಕು ಅಂತೇಳಿ ನಮ್ಮ ಕರ್ನಾಟಕ ಜನತೆ ತ್ರಿವಿಕ್ರಮ್ ಕೂಡ ಒಪ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನಾನು ಎಲ್ಲರದು ಹೇಳಿದೆ. ಈಗ ರಜತ್ ಅವ್ರ ವಿಷಯಕ್ಕೆ ಬರ್ತೀನಿ. ರಜತ್ ಎಂಥ ಮನುಷ್ಯ ಅಂತಂದರೆ ಯಾವುದನ್ನು ಕೂಡ ಮುಚ್ಚು ಮರೆ ಇಲ್ಲದೆ ಓಪನ್ ಆಗಿ ಹೇಳುವಂತಹ ವ್ಯಕ್ತಿತ್ವ ರಜತ್ ಅವ್ರದ್ದು ಆಯಿತಾ. ಐವತ್ತು ದಿನಗಳ ನಂತರ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಿಗೆ ಕಾಲಿಟ್ಟರು ಕೂಡ ತನ್ನದೇ ಆದ ಛಾಪನ್ನು ಮೂಡಿಸಿದಂತಹ ಮನುಷ್ಯ ಯಾರು ಅಂದರೆ ನಮ್ಮ ರಜತ್ ಅವರು ಅಂತ ಹೇಳ್ತೀನಿ. ರಜತ್ ಅವರು ಬಂದು ದಿನದಿಂದ ಇಲ್ಲಿಯವರೆಗೂ ಕೂಡ ಬಿಗ್ ಬಾಸ್ ಏನಾದರೂ ಒಂದು ಹೈಪ್ ತಗೊಂಡಿದೆ, ಬಿಗ್ ಬಾಸ್ ಏನಾದರೂ ಸೂಪರ್ ಡೂಪರ್ ಹಿಟ್ ಆಗಿದೆ ಅಂದರೆ ಅದಕ್ಕೂ ಕಾರಣ ರಜತ್ ಅವರು ಅಂತ ಹೇಳ್ತೀನಿ. ರಜತ್ ಅವರು ಬಂದಾದ್ಮೇಲೆ ಗೇಮ್ನ ಆಯ್ತಾ ಒಂದು ಇದೆ ಆಯ್ತಾ ದಾರಿಯೇ ಬದಲಾಯಿತು. ಗೇಮ್ ಚೇಂಜರ್ ಯಾರು ಅಂದರೆ ರಜತ್ ಅವ್ರು ಅಂತ ಹೇಳ್ತೀನಿ. ಯಾಕೆಂದರೆ ಅವ್ರದ್ದು ಕಾಮಿಡಿ ಇರ್ಬೋದು, ಗೇಮ್ ಇರ್ಬೋದು, ಫನ್ ಇರ್ಬೋದು, ಆಯಿತಾ ಎಲ್ಲರ ಜೊತೆ ಜಗಳ ಮಾಡೋದಿರ್ಬೋದು, ಪೈಪೋಟಿ ಕೊಡೋದಿರ್ಬೋದು, ಅವೆಲ್ಲವೂ ಕೂಡ ನಮ್ಮ ಕರ್ನಾಟಕ ಜನತೆಗೆ ಇಷ್ಟ ಆಗಿದೆ. ರಜತ್ ಅವರು ಕೂಡ ಫೈನಲಿಗೆ ಬರಬೇಕು, ರಜತ್ ಅವರು ಕೂಡ ವಿನ್ ಆಗಬೇಕು ಅಂತ ನಮ್ಮ ಕರ್ನಾಟಕ ಜನತೆ ಇಷ್ಟಪಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಎಂಟು ಕಂಟೆಸ್ಟೆಂಟ್ಗಳು ಕೂಡ ನನ್ನ ಪ್ರಕಾರವಾಗಿ ವಿನ್ನರ್ಸೇ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ನೂರ ಐದು ದಿನಗಳ ಕಾಲ ಬಿಗ್ ಬಾಸ್ ಮನೇಲಿ ಇರೋದು ಅಂದರೆ ತುಂಬ ಆಯಿತಾ ಅದು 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 ತುಂಬ ಕಷ್ಟ, ಅದು ಅದು ಅಷ್ಟು ಈಸಿ ಅಲ್ಲ. ಯಾಕೆಂದರೆ ಯಾರ ಸಂಪರ್ಕವೂ ಇಲ್ಲದೆ ಆಯಿತಾ ಗೊತ್ತಿಲ್ಲದಂತಹ ಯಾರೋ ಉಳಿದಂತಹ ಸ್ಪರ್ಧಿಗಳ ಜೊತೆ ಪೈಪೋಟಿ ಮಾಡ್ತಾ ನಾಲ್ಕು ಗೋಡೆಗಳ ಮಧ್ಯೆ ಇರಬೇಕು ಅಂತಂದರೆ ಅದು ತುಂಬಾ ಕಷ್ಟ. ಅದೆಲ್ಲವನ್ನು ಗೆದ್ದು ಇವತ್ತು ಆಯಿತಾ ಹದಿನೇಳರಿಂದ ಎಂಟು ಸ್ಪರ್ಧಿಗಳಾಗಿ ನಿಂತಿದ್ದಾರೆ ಅಂದರೆ ಇವರೆಲ್ಲರೂ ಕೂಡ ವಿನ್ನರು. ಇವರೆಲ್ಲರಿಗೂ ಕೂಡ ನಿಮ್ಮ ಆಶೀರ್ವಾದ ಇರಲಿ, ಎಲ್ಲರಿಗೂ ಕೂಡ ನಿಮ್ಮ ಸಪೋರ್ಟ್ ಇರಲಿ. ವಿನ್ ಆಗೋದು ಒಬ್ಬರೇ, ಬಟ್ ಇಲ್ಲಿ ತನಕ ಬಂದಿದ್ದಾರೆ ಅಂದರೆ ಅವರೆಲ್ಲರೂ ಕೂಡ ವಿನ್ನರೇ. ಯಾರೇ ವಿನ್ ಆದರೂ ಕೂಡ ನಮಗೆ ಖುಷಿನೇ. ಅದಲ್ಲದೆ ಎಂಟು ಸ್ಪರ್ಧಿಗಳು ಕೂಡ ಆ ಫೈನಲ್ ವೀಕಿಗೆ ಬಂದಿದ್ದಾರೆ. ಇನ್ನು ಒಂದೇ ಒಂದು ವೀಕ್ ಇದೆ, ಇನ್ನು ಒಂದೇ ಒಂದು ಮೆಟ್ಲಿದೆ ಅಂತಂದರೆ ಅದರಲ್ಲಿ ಯಾರಾದರೂ ಕೂಡ ಮನೆಗೆ ಹೋದರೂ ಕೂಡ ಬೇಜಾರಾಗುತ್ತೆ. ಒಟ್ಟಾರೆಯಾಗಿ ಈ ಎಂಟು ಸ್ಪರ್ಧಿಗಳಿಗೂ ಆಲ್ the best ಹೇಳೋಣ. ನೋಡೋಣ ಈ ವೀಕಲ್ಲಿ ಇವರು ಏನೇನೆಲ್ಲ ಮಾಡ್ತಾರೆ, ಯಾರು ಫೈನಲ್ ವೀಕ್ ತಲುಪ್ತಾರೆ, ಯಾರಿಗೆ ಮನೆ ಕಡೆ ಟಿಕೆಟ್ ಸಿಗುತ್ತೆ, ಯಾರಿಗೆ ಫೈನಲ್ಗೆ ಹೋಗೋ ದಾರಿ ಈಸಿ ಆಗುತ್ತೆ, ಇವೆಲ್ಲವನ್ನು ನೋಡೋಣ. ನನ್ನ ಈ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.